ಇವತ್ತು ನಾನು ನಿಮ್ಮ ಮುಂದೆ ದಲಿತ ಚಳುವಳಿ ಹೇಗೆ ಹುಟ್ಟಿತು, ಹೇಗೆ ಬೆಳೀತು ಅಂತಕ್ಕಂಥ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಬಹಳ ಮುಖ್ಯವಾಗಿ ಈ ವಿಚಾರಗಳನ್ನು ಹೊಸ ತಲೆಮಾರಿನ ಚಳುವಳಿಗಾರರು ತಿಳ್ಕೋಬೇಕಾಗಿದೆ. ದಲಿತ ಚಳುವಳಿಯನ್ನು ಯಾರು ಹುಟ್ಟುಹಾಕಿದ್ರು, ಹೇಗೆ ಹುಟ್ಟಿತು, ಯಾರದರ ಪಿತಾಮಹರು, ಯಾರು ಕಟ್ಟಿದ್ರು, ಏನು ಮಾಡಿದ್ರು, ಇದ್ರ ಬಗ್ಗೆ ನೂರಾರು ಕಥೆಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ನಾವು ಚಳುವಳಿಯ ಆರಂಭದ ದಿನಗಳಿಂದ ಜೊತೆಲಿದ್ದು ಚಳುವಳಿಯನ್ನು ಕಟ್ಟಿ ಬೆಳೆಸಿದವರಂಥವರು ನಾವು ನಂಬಲಿಕ್ಕಾಗದೇ ಇರುವಂಥ ವಿಚಾರಗಳನ್ನು ಕೆಲವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಗೆ ಯಾರ್ಯಾರೋ ವಾರಸುದಾರರು ಚಳುವಳಿಗಳಿಗೆ ಹುಟ್ಕೊಂಡ್ಬಿಟ್ಟಿದ್ದಾರೆ, ಇದ್ದಕ್ಕಿದ್ದಾಗೆ ಯಾರ್ಯಾರೋ ಪಿತಾಮಹರು ಹುಟ್ಕೊಂಡಿದ್ದಾರೆ, ಇದ್ದಕ್ಕಿದ್ದಂಗೆ ಯಾರೋ ಒಬ್ಬ ನಾನು ಚಳುವಳಿಯ ಸಂಸ್ಥಾಪಕ ಅಂತ ಹೇಳ್ತಾರೆ. ನಾವು ಚಳುವಳಿ ಆರಂಭದ ದಿನಗಳಿಂದ ಇದ್ದಂಥವ್ರಿಗೆ ಅವ್ರ ಪರಿಚಯನೇ ಇರೋಲ್ಲ. ಪರಿಚಯವೇ ಇಲ್ಲದೆ ಇರೋ ಒಬ್ಬ ಮನುಷ್ಯ, ಚಳುವಳಿ ಜೊತೆ ಒಡನಾಟವೇ ಇಲ್ಲದೆ ಇರೋ ಮನುಷ್ಯ ಇವತ್ತು ನಾನೇ ಚಳುವಳಿಯ ಸಂಸ್ಥಾಪಕ ಅಂತ ಹೇಳೋದನ್ನ ನಾನೇ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಇತಿಹಾಸವನ್ನ ತಿರುಚಿ ಬರೆದ್ರು ಅಂತ ನಾವು ಯಾವಾಗಲೂ ಆಪಾದನೆ ಮಾಡ್ತಾ ಇರ್ತೀವಿ. ನಮ್ಮ ಬದುಕಿನ ಕಾಲಘಟ್ಟದಲ್ಲಿ ನಾವು ಕಂಡದ್ದನ್ನೇ ನಮ್ಮ ಕಣ್ಣೆದುರುಗಡೆನೆ ತಿರುಚಿ ಹೇಳುವಂತ ನಮ್ಮ ಜೊತೆಗಾರರು ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಚಳುವಳಿ ಹೇಗೆ ಆರಂಭ ಆಯಿತು, ಚಳುವಳಿಯ ಹುಟ್ಟಿಗೆ ಕಾರಣಗಳೇನು, ಏನೇನು ಆಯಿತು ಆಗ, ಈ ಕೆಲವು ವಿಚಾರಗಳನ್ನು ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಲಿತ ಚಳುವಳಿ ಆರಂಭವಾಗಿದ್ದು ಆರಂಭವಾಗದ ವಾಗುವಂಥ ಸೂಚನೆಗಳು ಕಂಡುಬಂದಿದ್ದು ಅರವತ್ತರ ದಶಕದ ಕೊನೆಯ ಭಾಗದಲ್ಲಿ. ದಲಿತ ಚಳುವಳಿ ಅಂತ ಏನು ರೂಪ ಬಂದಿರಲಿಲ್ಲ ಆಗ, ಅದಕ್ಕೆ ದಲಿತ ಚಳುವಳಿಯನ್ನು ಹೆಸರು ಕೂಡ ಇರಲಿಲ್ಲ. ಆದರೆ ಆ ಕಾಲದಲ್ಲಿ ಇದ್ದಂಥ ಕರ್ನಾಟಕದ ಬೇರೆ ಬೇರೆ ಚಳುವಳಿಗಳು, ಮಾರ್ಕ್ಸ್ವಾದಿ ಚಳುವಳಿ ಇರಲಿ, ಸಮಾಜವಾದಿ ಚಳುವಳಿ ಇರಲಿ, ವಿಚಾರವಾದಿ ಚಳುವಳಿ ಇರಲಿ, ಈ ಚಳುವಳಿಗಳು ಒಂದು ಪೂರಕವಾದಂಥ ಒಂದು ನೆಲೆಯನ್ನು ದಲಿತ ಚಳುವಳಿಗೆ ಒದಗಿಸಿಕೊಡುವಂಥ ಕೆಲಸವನ್ನು ಅವು ಆರಂಭ ಮಾಡ್ತಾ ಇದ್ದವು. ಅರವತ್ತರ ದಶಕದ ಕೊನೆಯ ಭಾಗ ಮತ್ತು ಎಪ್ಪತ್ತರ ದಶಕದ ಮೊದಲ ಭಾಗದಲ್ಲಿ ಒಂದು ರೀತಿಯ ಈ ಚಳುವಳಿಗಳ ಪ್ರಭಾವ ಸಮಾಜದ ಮೇಲೆ ತುಂಬ ಇತ್ತಾಗ. ಸ್ವಾತಂತ್ರ್ಯ ಬಂದು ಬಹಳ ಕಾಲ ಏನಾಗಿರಲಿಲ್ಲ, ಕೇವಲ ಒಂದು ಹತ್ತು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಅವಧಿ ಮಾತ್ರ ಆಗಿತ್ತು ಸ್ವಾತಂತ್ರ್ಯ ಬಂದು. ದಲಿತರಲ್ಲಿ ಮೊದಲನೇ ಜನರೇಷನ್ನು ಅಕ್ಷರಕ್ಕೆ ಕಣ್ಣನ್ನು ಬಿಡುವಂಥ ಕಾಲ ಅದು. ಅದುವರೆಗೆ ದಲಿತರಿಗೆ ಅಕ್ಷರ ಜ್ಞಾನ ಕೂಡ ಇರಲಿಲ್ಲ, ಬಹಳ ಕಡಿಮೆ ಇತ್ತು. ಮೊದಲನೇ ತಲೆಮಾರಿನ ಜನ ಅಕ್ಷರ ಲೋಕಕ್ಕೆ ತಮ್ಮನ್ನು ತಾವು ಒಡ್ಕೋತಾ ಇದ್ದಂಥ ಕಾಲ ಅದು. ಆ ಕಾಲದಲ್ಲಿ ಒಂದು ರೀತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಿಗೂ ಗೊತ್ತಿರಲಿಲ್ಲ. ನಿಮಗೆಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಮನೆ ಮಾತಾಗಿದೆ. ದಲಿತ ಚಳವಳಿ ಆರಂಭದ ದಿನಗಳಲ್ಲಿ ಬಾಬಾ ಸಾಹೇಬರು ಕೂಡ ಅಪರಿಚಿತರಾಗಿದ್ರು ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅಪರಿಚಿತರಾಗಿದ್ರು. ಎಲ್ಲೋ ಅಲ್ಲಿ ಇಲ್ಲಿ ನಾವು ಓದ್ದವರು ಮನೆದವರು ಸ್ವಲ್ಪ ವಿಚಾರ ತಿಳ್ಕೊಂಡವ್ರ ಕಿವಿಗೆ ಬಾಬಾ ಸಾಹೇಬರ ಹೆಸರು ಬೀಳ್ತಿದ್ದು ಬಿಟ್ಟರೆ ಹೆಚ್ಚಾಗಿ ಬಾಬಾ ಸಾಹೇಬರ ಹೆಸರಿರಲಿಲ್ಲ. ಯಾವುದೇ ಟೆಕ್ಸ್ಟ್ ಬುಕ್ಕಲ್ಲೂ ಬಾಬಾ ಸಾಹೇಬರ ಪಾಠಗಳಿರ್ತಿರ್ಲಿಲ್ಲ, ಎಲ್ಲೂ ಸ್ಟ್ಯಾಚ್ಯೂಗಳು ಇರಲಿಲ್ಲ, ಏನೂ ಇರಲಿಲ್ಲ. ಆಗ ಬಾಬಾ ಸಾಹೇಬರನ್ನು ಒಬ್ಬ ವ್ಯಕ್ತಿ ಭಾರತದಲ್ಲಿ ಆಗಿ ಹೋಗಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಕರ್ನಾಟಕದ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು. ಮಹಾರಾಷ್ಟ್ರದಲ್ಲಿ ಇತ್ತು ಆಗ, ಕರ್ನಾಟಕದಲ್ಲಿ ಅದು ಇರಲಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಕಾಂಗ್ರೆಸ್ಸು ಹೆಚ್ಚಾಗಿ ಬಡವರು, ದೀನದಲಿತರು, ಹಿಂದುಳಿದವರು ಇವರು ಪರವಾದಂಥ ಧ್ವನಿಯನ್ನು ಕಾಂಗ್ರೆಸ್ಸು ಆಗ ಎತ್ತುತ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸು ಒಡೆದು ಎರಡು ಭಾಗ ಆಯಿತು. ಇದು ಚಳುವಳಿಯ ಹಿನ್ನೆಲೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ಆ ಹೊತ್ತಿನ ಸಾಮಾಜಿಕ ಸಂದರ್ಭ ಮತ್ತು ರಾಜಕೀಯ ಸಂದರ್ಭಗಳು ಹೇಗಿತ್ತು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ಸು ಒಡೆದು ಎರಡು ಭಾಗ ಆಯಿತು. ಕಾಂಗ್ರೆಸ್ ಓ ಅಂತ ಒಂದಾಯಿತು, ಕಾಂಗ್ರೆಸ್ ಆರ್ ಅಂತ ಒಂದಾಯ್ತು. ಕಾಂಗ್ರೆಸ್ ಓನಲ್ಲಿ ಆಗ ಇದ್ದಂಥ ಎಲ್ಲ ಪ್ರಬಲ ಜಾತಿಯವರು, ಕರ್ನಾಟಕದಲ್ಲಿ ವಿಶೇಷವಾಗಿ ಒಕ್ಕಲಿಗ ಲಿಂಗಾಯತರ ಥರದವರು, ಮಹಾರಾಷ್ಟ್ರದಲ್ಲಿ ಮರಾಠರು, ಇದರಲ್ಲಿ ಆಂಧ್ರದಲ್ಲಿ ಅಲ್ಲಿರ್ತಕ್ಕಂಥ ಕಮ್ಮಗಳು, ರೆಡ್ಡಿಗಳು, ಈ ಥರದವರೆಲ್ಲ ಸೇರಿಕೊಂಡು ಈ ಥರ ಮೇಲ್ಜಾತಿಯವರು, ಬಲಿಷ್ಠ ಜಾತಿಗಳು, ವಿಶೇಷವಾಗಿ ಆಳುವ ಸಮುದಾಯಗಳೇನೇನಿತ್ತು, ಭೂಮಾಲೀಕ ವರ್ಗ ಏನಿತ್ತು, ಅವರೆಲ್ಲ ಕಾಂಗ್ರೆಸ್ ಓ ಜೊತೆ ಹೋದರೆ ಕಾಂಗ್ರೆಸ್ ಆರ್ ಜೊತೆ ಉಳಿದವರು ಬಂದು ಸೇರ್ಕೊಂಡಿರೋದು. ಅದು ಹಾಗೆಂತ ಪರಿಸ್ಥಿತಿ ಆಗಿತ್ತಾಗ. ಹಾಗಾಗಿ ಏನಾಯ್ತಪ್ಪ ಅಂತಂದ್ರೆ, ಕಾಂಗ್ರೆಸ್ ಆರ್ ಜೊತೆ ಹೆಚ್ಚಾಗಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರು ಗುರುತಿಸ್ಕೊಂಡ್ರೆ, ಕಾಂಗ್ರೆಸ್ ಓ ಜೊತೆಯಲ್ಲಿ ಮೇಲ್ಜಾತಿಯವರು, ಬಲಿಷ್ಠರು, ಭೂಮಾಲೀಕರು ಈ ಥರದವರು ಅಲ್ಲಿ ಗುರುತಿಸ್ಕೊತಾ ಇದ್ರು. ಅದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ರು. ಅದು ಬಹುಶಃ ಎರಡನೇ ಸಾರಿ ಪ್ರಧಾನಮಂತ್ರಿ ಆಗಿದ್ದ ಕಾಲ ಅದು. ಆ ಕಾಲದಲ್ಲಿ ಅವರು ಒಂದು ಘೋಷಣೆಯನ್ನು ಕೊಟ್ಟರು ದೇಶದಲ್ಲಿ. ಆ ಘೋಷಣೆ ಏನಪ್ಪಾ ಅಂದ್ರೆ ಗರೀಬಿ ಹಟಾವೋ ಅಂತ. ಬ್ರಿಟಿಷ್ನರು ಭಾರತ ಬಿಟ್ಟು ಹೋದಾಗ ಭಾರತ ಅತ್ಯಂತ ದುಸ್ಥಿತಿಯಲ್ಲಿತ್ತು. ನೀವೆಲ್ಲ ಕೇಳ್ತಾ ಇದ್ದೀರಿ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಂತದ ಹದಿನಾಲ್ಕರ ನಂತರ ಭಾರತದಲ್ಲಿ ಎಲ್ಲವೂ ಬಂದ್ಬಿಡ್ತು ಅಂತ ಈ ಬಿಜೆಪಿಯ ಬಾಲಬಳಕರು ಎಲ್ಲ ಕಡೆ ಬಾಯಿ ಬಡ್ಕೊಳ್ಳೋದನ್ನ ನಾವು ಕೇಳಿಸ್ಕೊತಾ ಇದ್ದೀವಿ. ಆದರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವಾಗ ಅವರು ಬರೀ ಭಾರತವನ್ನು ಬಿಟ್ಟು ಹೋಗಲಿಲ್ಲ, ಭಾರತ ದೇಶದ ಸರ್ವವನ್ನೂ ಕೊಳ್ಳೆ ಹೊಡ್ಕೊಂಡು ಹೋಗಿದ್ರು.
ಭಾರತವನ್ನು ಅತ್ಯಂತ ಬಡ ದೇಶವಾಗಿ, ನಿರ್ಗತಿಕ ರಾಷ್ಟ್ರವಾಗಿ ಈ ದೇಶವನ್ನು ಅವರು ಬಿಟ್ಟು ಹೋಗಿದ್ರು. ಅಂಥ ಸಂದರ್ಭದಲ್ಲಿ ಭಾರತದ ತಳ ಸಮುದಾಯಗಳಿಗೆ, ಬಡವರಿಗೆ, ದುರ್ಬಲ ವರ್ಗದವರಿಗೆ ಒಂದು ಆತ್ಮವಿಶ್ವಾಸವನ್ನು ಹುಟ್ಟಿ ಹಾಕುವಂಥ, ಆತ್ಮವಿಶ್ವಾಸ ವೃದ್ಧಿಸುವಂಥ ಕೆಲಸವನ್ನು ಮಾಡೋದು ಆಳುವವರಿಗೆ ಅಗತ್ಯ ಆಗಿತ್ತು. ಹಾಗಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವೋ ಅಂತಕ್ಕಂಥ ಘೋಷಣೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದೇಶದಲ್ಲಿ ಕೊಟ್ಟರು ಅವರು. ಅದೇ ಟೈಮ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಅಧಿಕಾರವನ್ನು ಹಿಡಿತಾರೆ. ಬಿ ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಧಿಕಾರವನ್ನು ಹಿಡಿತಾರವರು. ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹಲವಾರು ರೀತಿಯ ಸ್ಥಿತ್ಯಂತರಗಳು ಆಗ್ತಾ ಇದ್ವು. ಅಂದರೆ ಯಾರು ಮಾತಾಡಲಿಕ್ಕೆ ಸಾಧ್ಯ ಇರ್ತಾ ಇತ್ತವರು, ಅಸ್ತಿತ್ವವೇ ಇಲ್ಲದೆ ಇರುವಂಥ ಜನಕ್ಕೆ ಒಂದು ಗುರುತಿಸ್ಕೊಳ್ಳುವಂಥ, ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂಥ, ನಾವು ಬದುಕಿದೀವಿಯಪ್ಪ ಅಂತ ಹೇಳುವಂಥ ಒಂದು ವಾತಾವರಣ ಒಂದು ಹುಟ್ಟು ಹುಟ್ಟು ಹಾಕ್ತಾ ಇತ್ತು. ಅದೇ ಟೈಮ್ನಲ್ಲಿ ದೇವರಾಜ ಅರಸು ಅವರ ಮಂತ್ರಿಮಂಡಲದಲ್ಲಿ ದಿವಂಗತ ಸನ್ಮಾನ್ಯ ಬಿ ಬಸವಲಿಂಗಪ್ಪನವರು ಮಂತ್ರಿಯಾಗಿದ್ದರು. ಎನ್ ರಾಚಯ್ಯ ಅಂತ ಒಬ್ಬರಿದ್ದರು ಮಂತ್ರಿಯಾಗಿದ್ರಾಗ, ಅವರು ಮೈಸೂರು ಕಡೆಯವರು. ಬಿ ಬಸವಲಿಂಗಪ್ಪನವರು ಹರಿಹರದವರು, ಅವರು ಆ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರು. ಬಸವಲಿಂಗಪ್ಪನವರು ನಾವು ನೀವು ಅಂದ್ಕೊಂಡಾಗ ಈಗಿನ ಥರ ಅವರು ಹತ್ತರಲ್ಲಿ ಹನ್ನೊಂದನೇ ರಾಜಕಾರಣಿ ಅಲ್ಲ ಅವರು. ಅವರು ದಲಿತರ ಪರವಾಗಿ ಕಾಯ ವಾಚ ಮನಸ ದುಡಿತಿದ್ದಂಥವ್ರು, ದಲಿತರ ಒಂದು ಧ್ವನಿಯಾಗಿದ್ದಂಥವ್ರು ಅವರು ಆ ಕಾಲದಲ್ಲಿ. ಎಲ್ಲ ಅದು ಕಂದಾಚಾರಗಳ ವಿರುದ್ಧ, ಶೋಷಣೆ ವಿರುದ್ಧ, ಧಾರ್ಮಿಕ ಶೋಷಣೆ ವಿರುದ್ಧ, ಎಲ್ಲದರ ವಿರುದ್ಧ ನಿರಂತರವಾಗಿ ಅವರು ವೋಕಲ್ ಆಗಿ ಅದನ್ನು ಪ್ರತಿಭಟನೆ ಮಾಡ್ತಾ ಇದ್ರು. ಸರ್ಕಾರದಲ್ಲಿ ಇದ್ಕೊಂಡು ಅವರು ಮಂತ್ರಿಯಾಗಿ ಕೂಡ ಅವರು ಎಷ್ಟು ಮಟ್ಟಿಗೆ ಅಂತಂದರೆ ದೇವರುಗಳನ್ನೆಲ್ಲ ತಗೊಂಡೋಗಿ ಚರಂಡಿಗೆ ಹಾಕಿ ಅಂತ ಆ ಕಾಲದಲ್ಲಿ ಬಸವಲಿಂಗಪ್ಪನವರು ಹೇಳ್ತಾ ಇದ್ರು. ನೀವು ಹಿಂದೂ ದೇವರುಗಳನ್ನು ಪೂಜೆ ಮಾಡಬೇಡಿ, ನಿಮ್ಗೆ ಅವರು ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಿಮ್ಮನ್ನ ಅತ್ಯಂತ ಹೀನಾಯವಾದ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ ಅನ್ನೋ ಮಾತನ್ನ ಬಸವಲಿಂಗಪ್ಪನವರು ಆ ಕಾಲದಲ್ಲಿ ಹೇಳ್ತಾ ಇದ್ರು. ಇವೆಲ್ಲ ಏನಾಗ್ತಿತ್ತಪ್ಪ ಅಂತಂದ್ರೆ, ಮೊದಲನೇ ಅಕ್ಷರದ ಲೋಕಕ್ಕೆ ತರ್ಕೊಳ್ತಿದ್ದಂಥ ನಮ್ಮ ತಲೆಮಾರಿನ ಜನ, ನಮಗಿಂತಲೂ ಸ್ವಲ್ಪ ಒಂದು ಹತ್ತು ವರ್ಷ ದೊಡ್ಡವರಿದ್ದಂಥವ್ರಿಗೂ ಆ ಕಾಲದಲ್ಲಿ ದೊಡ್ಡ ಒಂದು ಆಶಾಕಿರಣವಾಗಿತ್ತು. ಏನೋ ಒಂದು ನಮ್ಮ ನಮ್ಮ ನಮ್ಮನ್ನು ಕೇಳೋರು ಇದ್ದಾರಪ್ಪ, ನಮ್ಮ ವಾಯ್ಸ್ಗೂ ಒಂದು ಶಕ್ತಿ ಇದೆ ಅನ್ನೋದನ್ನು ತೋರಿಸ್ಕೊಳ್ಳುವಂಥ ಒಂದು ಒಂದು ಆತ್ಮಾಭಿಮಾನ ಮೂಡುವಂಥ ಪರಿಸ್ಥಿತಿಯನ್ನು ಅವರು ಉಂಟು ಮಾಡ್ತಾ ಇದ್ರು. ಹಾಗಾಗಿ ಅದೇ ಸಂದರ್ಭದಲ್ಲಿ ಏನಪ್ಪ ಅಂತಂದರೆ, ಈ ಬ್ರಾಹ್ಮಣ ಮತ್ತು ಶೂದ್ರ ಚಳವಳಿ ಬಹಳ ವ್ಯಾಪಕವಾಗಿತ್ತು.
ಬ್ರಾಹ್ಮಣ ಬ್ರಾಹ್ಮಣರ ವಿರುದ್ಧ ಶೂದ್ರ ಸಮುದಾಯ ಒಟ್ಟಾಗಿ ಅವತ್ತು ಒಂದು ಒಂದು ಅವೇರ್ನೆಸ್ ಅನ್ನು ಹುಟ್ಟಾಕೊಂಡು ಒಂದು ಚಳುವಳಿ ಮಾತು ಹೋಗಿದ್ರು, ಕನಕದಾಸರು ಬಂದು ಹೋಗಿದ್ರು. ಹಾಗಾಗಿ ಇದರಲ್ಲಿ ಶೂದ್ರ ಬ್ರಾಹ್ಮಣ ಚಳುವಳಿ ಆಗ ತುಂಬಾ ಹೈ ಇದರಲ್ಲಿತ್ತು. ಬ್ರಾಹ್ಮಣರು ನಿಜ ಹೇಳಬೇಕು ಅಂತಂದ್ರೆ ತಲೆ ಮರೆಸ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಎಪ್ಪತ್ತರ ದಶಕದಲ್ಲಿ ಕರ್ನಾಟಕದಲ್ಲಿತ್ತು. ಯಾರೂ ತನ್ನ ಜಾತಿಯನ್ನು ಹೇಳ್ಕೊಳ್ಳುವಂಥ ಪರಿಸ್ಥಿತಿ ಅವತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಅವೇರ್ನೆಸ್ಸು ಶೂದ್ರ ಸಮುದಾಯದಲ್ಲಿ ಅವತ್ತಿತ್ತು. ಅದೇ ಟೈಮಲ್ಲಿ ನಾನು ಮೊದಲೇ ಹೇಳಿದಾಗೆ ಸಮಾಜವಾದಿ ಚಳವಳಿ, ಮಾರ್ಕ್ಸ್ವಾದಿ ಚಳವಳಿ, ವಿಚಾರವಾದಿ ಚಳವಳಿ ಇವೆಲ್ಲ ತುಂಬ ಮುಂಚೂಣಿಯಲ್ಲಿ ಇದ್ದಂಥ ಜನ ಪರಿಸ್ಥಿತಿ ಇತ್ತು. ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಆಗ ಎಸ್ ಎಫ್ ಐ ಅನ್ನೋ ಒಂದು ಒಂದು ಸಂಘಟನೆ ಬಹಳ ಆಕ್ಟಿವ್ ಆಗಿತ್ತು, ತುಂಬ ಜನ ಇದು ಮಾಡ್ತಾ ಇದ್ರು. ಕಾಂಗ್ರೆಸ್ದು ಎನ್ ಎಸ್ ಯು ಎ ಅಂತ ಒಂದು ಸಂಘಟನೆ ಇತ್ತು, ಅವರು ವಿದ್ಯಾರ್ಥಿಗಳನ್ನ ಸಂಘಟನೆ ಮಾಡ್ತಾ ಇದ್ರು. ಎಲ್ಲದರ ಜೊತೆಯಲ್ಲಿ ಆಗ ಸಮಾಜವಾದಿ ಪಕ್ಷ ಅನ್ನೋದು ತುಂಬ ಮುಂಚೂಣಿಯಲ್ಲಿತ್ತು. ಗೋಪಾಲಗೌಡರು ಸಮಾಜವಾದಿ ಪಕ್ಷದ ಶಾಸಕರಾಗಿದ್ದರು, ಕಾಗೋಡು ತಿಮ್ಮಪ್ಪ ಇದ್ರು, ಬಂಗಾರಪ್ಪ ಇದ್ರು, ಕೋಣಂದೂರು ಲಿಂಗಪ್ಪ ಇದ್ರು. ಈ ರೀತಿ ಹಲವಾರು ರಾಜಕಾರಣಿಗಳು ಅವತ್ತು ಸಮಾಜವಾದಿ ಪಕ್ಷದಿಂದ ಗೆದ್ದು ಬಂದು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ರು. ಗೋಪಾಲಗೌಡರಂತ ಒಬ್ಬರೇ ಒಬ್ಬ ಶಾಸಕ ಇಡೀ ವಿಧಾನಸೌಧ ನಿಂತುಕೊಂಡು ಮಾತಾಡಿದ್ರೆ ಇಡೀ ವಿಧಾನಸೌಧವೇ ಸ್ತಬ್ಧವಾಗುವಂಥ ಪರಿಸ್ಥಿತಿ ಅವತ್ತಿತ್ತು. ದೇವರಾಜ ಅರಸರು ಯಾರಿಗಾರು ಹಂಚ್ತಾ ಇದ್ರು, ಹೆದರ್ತಾ ಇದ್ರು ಅಂತಂದ್ರೆ ಅದು ಶಾಂತವೇರಿ ಗೋಪಾಲಗೌಡರಿಗೆ. ಗೋಪಾಲಗೌಡ ಅಂತ ಒಬ್ಬ ಶಾಸಕ ಅಷ್ಟರ ಮಟ್ಟಿಗೆ ಪರಿಣಾಮವನ್ನು ಅವತ್ತು ಬೀರ್ತಾ ಇದ್ರು. ಸ್ಥಿತಿ ಈ ಹಿನ್ನೆಲೆಯನ್ನು ನಾನು ಹೇಗೆ ಹೇಳ್ತಾ ಇದ್ದೀನಿ, ಯಾವುದೇ ಚಳುವಳಿ ಯಾರೋ ಉದ್ಭವವಾಗಿದ್ದಲ್ಲ, ಅದು ಯಾರೋ ಹುಟ್ಟಾಕಿದ್ದಲ್ಲ, ಅದು ಎಲ್ಲೋ ಒಂದು ಚಳುವಳಿ ಬಂದ್ಬಿಡ್ತಪ್ಪ ಇದ್ದಕ್ಕಿದ್ದಂಗೆ ಯಾರೋ ಒಬ್ರು ಕಟ್ಬಿಟ್ರು, ಒಬ್ರು ಆ, ದೈವಾಂಶ ಸಂಭೂತರು ಹುಟ್ಟು ಬಂದ್ರು ಮಾಡಿದ್ರು ಅಂತ ಬಿಂಬಿಸುವಂತ ವಿಚಾರಗಳು ನಡೀತಾ ಇದ್ದಾವೆ. ಅದಲ್ಲ ಅದು. ಇವೆಲ್ಲ ಒಂದು ಕಾಲಮಾನದ ಮೂಸೆಯಲ್ಲಿ ಬೆಂದು ಕಾಲಮಾನದ ಒತ್ತಡದಲ್ಲಿ ಒಂದು ಮೂಡಿ ಹುಟ್ಟಿ ಬಂದಂತ ಒಂದು ಇದು ಇದು ಪರಿಸ್ಥಿತಿ ಇದು. ಅದಕ್ಕಾಗಿ ನಾ ಈ ಹಿನ್ನೆಲೆಯನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಸಮಾಜವಾದಿ ಯುವಜನ ಸಭಾ ಅಂತ ಒಂದು ಯುವಜನರ ಸಂಘಟನೆ ಇತ್ತಾಗ ಸಮಾಜವಾದಿ ಪಕ್ಷದಲ್ಲಿ ದೊಡ್ಡವರೆಲ್ಲ ಇದ್ದರೆ ಕಾಲೇಜು ವಿದ್ಯಾರ್ಥಿಗಳಿಗಾಗಿ, ಯುವಜನರಿಗಾಗಿ ಸಮಾಜವಾದಿ ಯುವಜನ ಸಭಾ ಅಂತಿತ್ತು. ಸಮಾಜವಾದಿ ಯುವಜನ ಸಭಾ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ತುಂಬ ವ್ಯಾಪಕವಾಗಿ ಬಲಿಷ್ಠವಾಗಿ ಅವತ್ತು ಕೆಲಸವನ್ನ ಮಾಡ್ತಾ ಇತ್ತು. ನಾವೆಲ್ಲ ಬಹಳಷ್ಟು ಜನ ಅವತ್ತು ದಲಿತ ಚಳುವಳಿಯನ್ನ ಹುಟ್ಟಾಕ್ಲಿಕ್ಕೆ ಕಾರಣವಾದವರೆಲ್ಲ ಈ ಸಮಾಜವಾದಿ ಯುವಜನ ಸಭಾದಲ್ಲಿದ್ದವರು, ಮತ್ತೆ ಕೆಲವರು ಮಾರ್ಕ್ಸ್ವಾದಿ ಚಳುವಳಿಯಲ್ಲಿ ತೊಡಗಿಸ್ಕೊಂಡಿದ್ದಂಥವ್ರು. ಈ ಸಂದರ್ಭದಲ್ಲಿ ಏನಪ್ಪ ಆಯಿತು ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಮೈಸೂರಿನಲ್ಲಿ ಒಂದು ಜಾತಿ ವಿನಾಶ ಸಮ್ಮೇಳನ ಅಂತ ನಡೆಯಿತು.
ಮೈಸೂರಿನ ಮಹಾರಾಜ ಕಾಲೇಜಿನ ಶತಮಾನೋತ್ಸವ ಭವನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಜಾತಿ ವಿನಾಶ ಸಮ್ಮೇಳನ ಅಂತ ನಡೀತು. ನಮಗೆಲ್ಲ, ನಾನಾಗಿನ್ನೂ ಫಸ್ಟ್ ಇಯರ್ ಬಿ ಎ ವಿದ್ಯಾರ್ಥಿಯಾಗಿದ್ದೆ ನಾನು. ನಮ್ಮ ಕಾಲೇಜ್ ನೋಟಿಸ್ ಬೋರ್ಡಲ್ಲಿ ಜಾತಿ ವಿನಾಶ ಸಮ್ಮೇಳನದ ಒಂದು ಕರಪತ್ರವನ್ನು ಅಂಟಿಸಿದ್ರು. ಆಗೆಲ್ಲ ನಾವೆಲ್ಲ ಒಂದು ರೀತಿ ತಬ್ಬಲಿತನವನ್ನು ಅನುಭವಿಸೋ ಸಮಯ. ನಾವು ಹಳ್ಳಿಯಿಂದ ನಗರ ಕಡೆಗೆ ಬಂದಿದ್ದೋ, ನಮ್ಗೆ ಯಾರು ಹೇಳೋರು ಇರಲಿಲ್ಲ, ಕೇಳೋರು ಇರಲಿಲ್ಲ, ಗೈಡ್ ಮಾಡೋರು ಇರಲಿಲ್ಲ, ಏನಿರಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ವೈಯಕ್ತಿಕವಾಗಿ ಆ ಕರಪತ್ರವನ್ನು ನೋಡಿದಾಗ ನನಗೆ ದೊಡ್ಡ ಸಾಮ್ರಾಜ್ಯವೇ ನನ್ನ ಕೈ ಸಿಕ್ಕಿದಷ್ಟು ಸಂತೋಷ ಆಯ್ತು ನನಗೆ. ಅಂದರೆ ಈ ಸಮಾಜದಲ್ಲಿ ಯಾರೋ ಒಬ್ಬರು ಜಾತಿ ವಿರುದ್ಧ ಮಾತಾಡೋರು ಇದ್ದಾರಲ್ಲಪ್ಪ, ಅದು ಒಂದು ಕರಪತ್ರ ಇದೆ, ಕಾಲೇಜ್ ನೋಟಿಸ್ ಬೋರ್ಡಲ್ಲಿದೆ, ಅದಕ್ಕಾಗಿ ಒಂದು ಸಮ್ಮೇಳನ ಮಾಡ್ತಿದ್ದಾರಂತೆ. ಇದು ಎಂಥ ಅದ್ಭುತವಾದ ವಿಚಾರ. ನಮ್ಮಂಥ ಆ ತಬಲಿತನ ಅನುಭವಿಸ್ತಿದ್ದಂಥ ಯುವ ಸಮುದಾಯಕ್ಕೆ ಒಂದು ದೊಡ್ಡ ಪ್ರೇರಣಾ ಶಕ್ತಿಯಾಗಿ ಅದು ಅಲ್ಲಿ ನಡೀತು. ಮೈಸೂರಿನ ಸಮಾಜವಾದಿ ಯಾವುದು ಕರ್ನಾಟಕದ ಎಲ್ಲ ಶೂದ್ರ ಬ್ರಾಹ್ಮಣ ಚಳುವಳಿ ಏನು ಅಂತ ಹೇಳಿದ್ನಲ್ಲ ನಾನು, ಶೂದ್ರ ಚಳುವಳಿಯಲ್ಲಿದ್ದಂಥ ಎಲ್ಲರೂ ಒಕ್ಕಲಿಗರು, ಲಿಂಗಾಯತರು ಆದಿಯಾಗಿ ತಳ ಸಮುದಾಯದವರು. ಬಟ್ ವಿಶೇಷ ಅಂತಂದರೆ ಜಾತಿ ವಿನಾಶ ಸಮ್ಮೇಳನದಲ್ಲಿ ಅವತ್ತು you are ಅನಂತಮೂರ್ತಿಯವರು, ಅವರು ಹುಟ್ಟಿನಿಂದ ಬ್ರಾಹ್ಮಣರಾದರು, ಅವರೂ ಅದರಲ್ಲಿದ್ದರು. ಅಂದರೆ ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು, ಅದರಿಂದ ಅವರು ಅದರಲ್ಲಿದ್ದರು. ಈ ಒಂದು ಸಮಾವೇಶ ಮೈಸೂರಿನಲ್ಲಿ ಎಪ್ಪತ್ತ್ಮೂರರಲ್ಲಿ ನಡೀತು. ಈ ಸಮಾವೇಶ ನಡೆದಾಗ ಬಹುಶಃ ಕರ್ನಾಟಕದ ಎಲ್ಲ ಭಾಗಗಳಿಂದ ಆವತ್ತಿನ ಕಾಲೇಜು ವಿದ್ಯಾರ್ಥಿ, ವಿಶ್ವವಿದ್ಯಾಲಯಗಳು ಭಾಳ ಕಡಿಮೆ ಇದ್ದಾಗ ಮೈಸೂರು ವಿಶ್ವವಿದ್ಯಾನಿಲಯ ಇತ್ತು, ಧಾರವಾಡದಲ್ಲಿ ಧಾರವಾಡ ವಿಶ್ವವಿದ್ಯಾನಿಲಯ ಇತ್ತು. ಒಂದು ಎರಡು ಮೂರು ಯೂನಿವರ್ಸಿಟಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಬೇರೆ ಯೂನಿವರ್ಸಿಟಿಗಳು ಇರಲಿಲ್ಲ. ಆ ಎಲ್ಲ ಯೂನಿವರ್ಸಿಟಿಗಳಿಂದ ವಿದ್ಯಾರ್ಥಿಗಳು ಬಂದಿದ್ರಾಗ ಅವ್ರಿಗೆಲ್ಲರಿಗೂ ಒಂದು ಈ ಜಾತಿಯ ಅಸಮಾನತೆಯ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ಒಂದು ಅದಮ್ಯವಾದಂಥ ಒಂದು ಚೈತನ್ಯ ಈ ಸಮ್ಮೇಳನದಲ್ಲಿ ಎಲ್ಲರಿಗೂ ಸಿಕ್ತು. ಅದೇ ಟೈಮಲ್ಲಿ ಆದಂಥ ಎರಡು ದೊಡ್ಡ ವಿದ್ಯಮಾನಗಳೇನಂತಂದರೆ, ಒಂದು ದೇವನೂರು ಮಹಾದೇವರ ದ್ಯಾವನೂರು ಅಂತಕ್ಕಂಥ ಒಂದು ಕಥಾ ಸಂಕಲನ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಂತದು. ಎಪ್ಪತ್ನಾಲ್ಕರಲ್ಲಿ ಸಿದ್ಧಲಿಂಗಯ್ಯನವರ ಹೊಲೆಮಾದಿಗರ ಹಾಡುವಂಥ ಒಂದು ಕವನ ಸಂಕಲನ ಬಂತು. ಈ ಎರಡೂ ವಿದ್ಯಮಾನಗಳು, ಅದನ್ನು ನಾನು ವಿದ್ಯಮಾನ ಅಂತ ಕರೀತಾ ಇದ್ದೀನಿ, ಒಂದು ಸಣ್ಣ ಪುಸ್ತಕ ಪ್ರಕಟಣೆ ಅಲ್ಲ ಅದು. ಕರ್ನಾಟಕದ ಸಾಮಾಜಿಕ ಇತಿಹಾಸದ ಭಾಗವಾಗಿ ಎರಡು ದೊಡ್ಡ ವಿದ್ಯಮಾನಗಳು ಕರ್ನಾಟಕದಲ್ಲಿ ಅವತ್ತು ನಡೆದು, ಒಂದು ಮೈಸೂರಿಂದ ಪ್ರಕಟವಾದಂಥ ದೇವನೂರು ಮಹಾದೇವರ ದ್ಯಾವನೂರು ಕಥಾ ಸಂಕಲನ ಮತ್ತು ಬೆಂಗಳೂರಿಂದ ಪ್ರಕಟವಾದಂಥ ಸಿದ್ಧಲಿಂಗಯ್ಯನವರ ಹೊಲೆಮಾದಿಗರ ಹಾಡು ಅನ್ನೋ ಪುಸ್ತಕ. ಈ ಎರಡೂ ಕೃತಿಗಳು ಏನು ಮಾಡ್ದೋ, ಇಡೀ ಕರ್ನಾಟಕದ ಸಾಮಾಜಿಕ ಸಾಹಿತ್ಯಿಕ ವಲಯವನ್ನು ಅಲ್ಲೋಲ ಕಲ್ಲೋಲ ಮಾಡಾಕ್ಬಿಟ್ಟು.
ನೀವು ಕಲ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ಇವತ್ತು ಇಡೀ ಸಾಹಿತ್ಯ ನಿಂತ ನೀರಾಗಿದ್ದ ಸಾಹಿತ್ಯ ಅವತ್ತು ದೇವನೂರು ಮಹಾದೇವರ ದ್ಯಾವನೂರು ಮತ್ತು ಸಿದ್ಧಲಿಂಗಯ್ಯನವರ ಹೊಳೆಮಾರುಗಳು ಹಾಡಿದ್ದ ದೊಡ್ಡ ತಲ್ಲಣ ತಳಮಳ ಎಲ್ಲ ಸೃಷ್ಟಿಯಾಗೋಯಿತು. ಯಾರು ವೈದಿಕ ಪರವಾದಂಥ ಸಾಹಿತಿಗಳಿದ್ರು ಅವರೆಲ್ಲರೂ ಕುಸಿದು ಹೋಗುವಂಥ ವಾತಾವರಣ ಅವತ್ತು ನಿರ್ಮಾಣ ಆಯಿತು. ಅಷ್ಟು ದೊಡ್ಡ ಸಂಚಲನವನ್ನು ಎರಡೂ ಪುಸ್ತಕಗಳು ಅವತ್ತು ಉಂಟು ಮಾಡಿದ್ದು. ಇವು ಪ್ರಧಾನವಾಗಿ ಚಳುವಳಿಗೆ ದೊಡ್ಡ ಶಕ್ತಿಯನ್ನು ಕೂಡ ಒಂದು ತಳಹದಿಯನ್ನು ತಂದುಕೊಡ್ಲಿಕ್ಕೆ ಇವು ಕೂಡ ಅವತ್ತು ಕಾರಣವಾಯಿತು. ಇದ್ರ ಜೊತೆಯಲ್ಲಿ ದೊಡ್ಡ ಕೊಡುಗೆ ಬಂದಿದ್ದ ಅವತ್ತು ಏನಪ್ಪಾ ಅಂದ್ರೆ, ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಅವರು ಪ್ರಧಾನವಾದಂಥ ನಾಲ್ಕು ಕಾಯ್ದೆಗಳನ್ನು ಕರ್ನಾಟಕದಲ್ಲಿ ಜಾರಿಗೆ ತಂದರು. ಇಡೀ ಸಮಾಜದ ಒಂದು ಸ್ಥಿತ್ಯಂತರಕ್ಕೆ ಕಾರಣವಾದಂಥ ಅವು ಕಾನೂನುಗಳಾಗಿದ್ದವು. ಅದು ಒಂದು ಜೀತ ಪದ್ಧತಿಯನ್ನು ರದ್ದು ಮಾಡಿದ್ರು ಅವರು. ಜೀತ ಪದ್ಧತಿಯನ್ನು ರದ್ದು ಮಾಡಿದ್ರು. ಋಣಮುಕ್ತ ಕಾಯ್ದೆಯನ್ನು ತಂದರು. ಸಾಲ ಕೊಟ್ಟವರು ವಾಪಸ್ ಕೊಡೋ ಕೊಡೋ ಹಾಗಿಲ್ಲ. ವಿಶೇಷವಾಗಿ ಗಿರವಿ ಅಂಗಡಿಗಳಲ್ಲಿ ಪಾತ್ರೆ, ಪಗಡ, ಒಡವೆ ಅದು ಇದನ್ನು ಗಿರವಿ ಇಟ್ಟಿರ್ತಾರಲ್ಲ, ಭೂಮಿ ಒಡೆಯ ಅಂತ ಅಂತಕ್ಕಂಥ ಭೂ ಸುಧಾರಣೆಯ ಕಾಯ್ದೆ. ಈ ಎಲ್ಲಕ್ಕಿಂತ ದೊಡ್ಡ ಪರಿಣಾಮ ಬೀರಿದ್ದು ಸನ್ಮಾನ್ಯ ಬಸವಲಿಂಗಪ್ಪನವರು ತಂದಂತ ತಲೆ ಮೇಲೆ ಮಲ ಹೊರೋದನ್ನ ರದ್ದು ಮಾಡಿದಂಥ ಕಾಯ್ದೆ. ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ತಲೆ ಮೇಲೆ ಮಲ ಹೊರೋದನ್ನ ರದ್ದು ಮಾಡಿದ್ದು ಸನ್ಮಾನ್ಯ ದಿವಂಗತ ಬಸವಲಿಂಗಪ್ಪನವರು. ಇದು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಬಂದಂಥ ಕಾಯ್ದೆ ಇದು. ಈ ನಾಲ್ಕು ಕಾಯ್ದೆಗಳು ಕರ್ನಾಟಕದ ಇಡೀ ಸಾಮಾಜಿಕ ವಲಯವನ್ನ ಒಂದು ರೀತಿಯಿಂದ ತಲ್ಲಣಕ್ಕೆ ಒಳಮಾಡ್ದೋ, ಮತ್ತೆ ಹಳ್ಳಿಗಳಲ್ಲಿದ್ದಂಥ ಈ ಭೂಮಾಲೀಕ ವರ್ಗ, ಶ್ರೀಮಂತ ವರ್ಗ, ನಗರಗಳಲ್ಲಿದ್ದಂಥ ಬಡ್ಡಿ ಲೇವಾದೇವಿಗಾರರು ಇವರೆಲ್ಲರಿಗೂ ದೊಡ್ಡ ಶಾಕನ್ನು ಕೊಡ್ತವೆ. ಹಾಗಾಗಿ ಮೇಲ್ಜಾತಿ, ಮೇಲ್ವರ್ಗ, ಲೇವಾದೇವಿಗಾರರು, ಭೂಮಾಲೀಕರು ಈ ವರ್ಗಗಳನ್ನ ಒಂದು ರೀತಿಯಿಂದ ಟಾರ್ಗೆಟ್ ಮಾಡದಂಥ ಈ ನಾಲ್ಕು ಕಾಯ್ದೆಗಳು ಬಂದಾಗ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಚೈತನ್ಯ ಬಂತು. ಬಡವರಿಗೆ, ದುರ್ಬಲರಿಗೆ ಎಲ್ಲರಿಗೂ ಒಂದು ದೊಡ್ಡ ಚೈತನ್ಯ ಬಂತು. ಯಾರು ಭೂಮಿಯನ್ನು ಗೇಣಿ ಮಾಡ್ತಾ ಇದ್ರು, ಉಳುಮೆ ಮಾಡ್ತಾ ಇದ್ರು, ಅವರೇ ಅದರ ಒಡೆಯರಾಗುವಂಥ ಒಂದು ದೊಡ್ಡ ಕ್ರಾಂತಿಕಾರ್ಯವಾದಂಥ ಒಂದು ಕೆಲಸ ಇದು. ಇವೆಲ್ಲ ಬಂದಿದ್ರಿಂದ ಸಮಾಜದ ಮೇಲೆ ದೊಡ್ಡ ಪರಿಣಾಮವನ್ನು ಬೀರ್ತು. ಅಷ್ಟೇ ಅಲ್ಲದೆ ಇದೇನಾಗೋಯ್ತು ಅಂತಂದ್ರೆ, ಈ ತಳ ಸಮುದಾಯದವರೆಲ್ಲರಿಗೂ ಒಂದು ದೊಡ್ಡ ಆತ್ಮಸ್ಥೈರ್ಯ ಬಂತು. ನಾವು ಸಮಾಜದಲ್ಲಿ ತಲೆ ಎತ್ತಿ ಬದುಕಬಹುದು, ನಮಗೂ ಒಂದು ವಾಯ್ಸ್ ಇದೆ, ನಮ್ಮದು ಧ್ವನಿ ಇದೆ, ನಾವು ಮನುಷ್ಯರಾಗಿ ಬದುಕುವಂಥ ಒಂದು ಅವಕಾಶ ಇದೆ ಅಂತಕ್ಕಂಥ ಒಂದು ಶಕ್ತಿ ಅವತ್ತು ಬಂತು. ಇದೇ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿ ನವೆಂಬರ್ ಇಪ್ಪತ್ತನೇ ತಾರೀಕು ಮೈಸೂರಿನ ಮಹಾರಾಜ ಕಾಲೇಜಿನ ಅದೇ ಶತಮಾನೋತ್ಸವ ಭವನದಲ್ಲಿ ಎಲ್ಲಿ ಜಾತಿ ವಿನಾಶ ಸಮ್ಮೇಳನ ನಡೆದಿತ್ತು, ಅದೇ ಸಭಾಂಗಣದಲ್ಲಿ ಒಂದು ಹೊಸ ಅಲೆ ಅಂತ ಒಂದು ವಿಚಾರ ಸಂಕಿರಣ.
ಎನ್ ಸಂಜೀವನ್ ಅಂತ ಮೈಸೂರಲ್ಲೊಬ್ಬರು ವಕೀಲರಿದ್ದರು. ಅವರು ಈ ಹೊಸ ಅಲೆ ಅಂತಕ್ಕಂಥ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಿದ್ರು. ಆ ವಿಚಾರ ಸಂಕಿರಣದಲ್ಲಿ ಮುಖ್ಯ ಅತಿಥಿಯಾಗಿ ಸನ್ಮಾನ್ಯ ಬಸವಲಿಂಗಪ್ಪನವರು ಬಂದಿದ್ದರು. ಬಸವಲಿಂಗಪ್ಪನವರು ಆಗೆಲ್ಲ ನಾವು ನಾನು ಮೊದಲನೇ ವರ್ಷದ ಬಿ ಎ ವಿದ್ಯಾರ್ಥಿಯಾಗ ಮಹಾರಾಜ ಕಾಲೇಜಲ್ಲಿ ಇದ್ದೆ ನಾನು. ಆ ಸಭೆಗೆ ನಾನು ಒಬ್ಬ ಹೋಗಿದ್ದೆ, ನಾನು ಸಭೆಯಲ್ಲಿ ಭಾಗವಹಿಸೋಕೆ. ನಮ್ಮ ಕಾಲೇಜು ಆವರಣದಲ್ಲೇ ಶತಮಾನೋತ್ಸವ ಭವನ ಇದ್ದಿದ್ದರಿಂದ ನಾನು ಅಲ್ಲಿ ಹೋಗಿದ್ದೆ. ಅವರು ಅಲ್ಲಿ ಸಭೆ ಆರಂಭವಾಗುವಾಗ ಈ ಸಂಜೀವನ್ ಇದ್ರಲ್ಲ, ಇವರು ದೊಡ್ಡ ಅಂಬೇಡ್ಕರ್ ಇವರು. ಬಹುಶಃ ನಮ್ಮ ಮರಿಸ್ವಾಮಿ ಸಾಹೇಬ್ರ ಗೊತ್ತಿದೆ ಅವರು. ಅವ್ರು ಎಂಥ ಅಂಬೇಡ್ಕರ್ ಐಟ್ ಅಂತಂದರೆ ಯಾವುದು ಬೇಕಾದ್ರೂ ಅವರು ರಾಜಿ ಮಾಡ್ಕೋತಾ ಇದ್ರು. ಅಂಬೇಡ್ಕರ್ ವಿಚಾರದಲ್ಲಿ ಅಷ್ಟು ನೂರಕ್ಕೆ ನೂರು ಅವರು ಅಂಬೇಡ್ಕರ್ ಐಟ್ ಅವರು. ಅವರು ಈ ಅಸಮಾನತೆ ಅದು ಇದನ್ನು ಒಂದು ಸಣ್ಣ ವಿಚಾರಕ್ಕೂ ಸಹಿಸ್ತಾ ಇರಲಿಲ್ಲ. ಅವ್ರ ಪ್ರಕಾರ ಏನಪ್ಪ ಅಂದರೆ ಕನ್ನಡ ಅಂದರೆ ಅಸಮಾನತೆ ಅದು ಅವ್ರ ಪ್ರಕಾರ, ಸಂಜೀವನ್ ಪ್ರಕಾರ. ಕನ್ನಡದಲ್ಲಿ ಅಂದರೆ ನಮ್ಮನ್ನು ಬೈತಾರೆ, ಹೊಲಿಯ ಅಂತಾರೆ, ಮಾದಿಗ ಅಂತಾರೆ, ಆದರೆ ಇಂಗ್ಲೀಷಲ್ಲಿ ಹಂಗೆ ಅನ್ನಕ್ಕೆ ಬರಲ್ಲ ಅಂತ ಅವ್ರದ್ದೇನೋ ಒಂದು ಕಲ್ಪನೆ ಅದು. ಹಾಗಾಗಿ ಅವರು ಇಂಗ್ಲೀಷ್ ಪ್ರೇಮಿಯವರು, ಕನ್ನಡದಲ್ಲಿ ಮಾತಾಡ್ತಿರ್ಲಿಲ್ಲ ಅವರು. ಅವ್ರೇನು ಮಾಡಿದ್ರು, ಈ ಹೊಸ ಅಲೆ ವಿಚಾರ ಸಂಕಿರಣದ ಸ್ವಾಗತ ಭಾಷಣ ಮಾಡುವಾಗ ಇಂಗ್ಲೀಷ್ನಲ್ಲಿ ಸ್ವಾಗತ ಭಾಷಣ ಮಾಡೋಕ್ಕೆ ಶುರು ಮಾಡಿದ್ರು. ಆ ಇಂಗ್ಲೀಷ್ ಮಾತಾಡ್ತಿದ್ದಾಗ ಆ ಸಾಲಿನಲ್ಲಿ ಕೊನೆಯಲ್ಲಿ ಕೂರ್ತಿದ್ದ ಕೆಲವು ಹುಡುಗರು ಏನು ಮಾಡಿದ್ರು, ಕನ್ನಡ ಕನ್ನಡ ಅಂತ ಕೂಗಿದ್ರು. ಅದಕ್ಕೆ ಇವ್ರು ಕೇಳಲಿಲ್ಲ, ಇವರು ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ರು. ಅವರು ಎದ್ದು ಸ್ವಲ್ಪ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದಾಗ ಬಸವಲಿಂಗಪ್ಪನವ್ರು ಎದ್ದು ನಿಂತ್ಕೊಂಡು, ಏ ಕೂತ್ಕೊಳ್ರಪ್ಪ, ನಮ್ಮ ಇದು ಮಾಡ್ತೀವಿ ಕೂತ್ಕೊಳ್ಳಿ, ಏನಾಗಲ್ಲ ಇರಿ ಅಂತ ಅವ್ರು ಇಂಗ್ಲೀಷಲ್ಲೇ ಸ್ವಾಗತ ಮಾಡಿದ್ರು. ಎಲ್ಲ ಆಯಿತು. ಆಮೇಲೆ ಅವರು ಸುಮ್ಮನಾದರು. ಆಮೇಲೆ ಬಸವಲಿಂಗಪ್ಪನವ್ರು ಮಾತಾಡುವಾಗ ಅವರು ದೊಡ್ಡ ವಿಚಾರಗಳನ್ನೆಲ್ಲ ಹೇಳಿದ್ರು. ಅವರು ಹಲವಾರು ವಿಚಾರಗಳನ್ನೆಲ್ಲ, ಸಾಮಾಜಿಕ ನ್ಯೂನ್ಯತೆಗಳು, ಅದು ಇದು ಅನ್ಯಾಯಗಳು, ಧರ್ಮ ದೇವರು ಮಾಡ್ತಿರ್ತಕ್ಕಂಥ ಅನ್ಯಾಯಗಳು, ಮೂಢನಂಬಿಕೆ ವಿಚಾರಗಳು ಎಲ್ಲವನ್ನೂ ಹೇಳ್ತಾ ಮಾತಾಡ್ತಾ ಬಂದಾಗ ಅವ್ರು ಹೇಳಿದ್ರು, ನೋಡಪ್ಪ ಯಾರೋ ಗಲಾಟೆ ಮಾಡ್ತಿದ್ರಲ್ಲ ಕನ್ನಡ ಕನ್ನಡ ಅಂತ, ಕನ್ನಡದಲ್ಲಿ ಏನಪ್ಪ ಇದೆ ಅಂತ ಕೇಳಿದ್ರು ಅವರು. ಕನ್ನಡದಲ್ಲಿ ಎಲ್ಲವೂ ಏನಿಲ್ಲ, ಕನ್ನಡದಲ್ಲಿ ಒಳ್ಳೇದೆಷ್ಟಿದೆಯೋ ಕೆಟ್ಟದ್ದು ಅಷ್ಟೇ ಇದೆ, ಕನ್ನಡದಲ್ಲಿ ಬೂಸಾನೂ ಇದೆಯಪ್ಪ ಅಂತ ಹೇಳಿದ್ರು ಅವರು. ಅಂದರೆ ಇಡಿಯಾಗಿ ಕನ್ನಡ ಸಾಹಿತ್ಯದ ವಿರುದ್ಧ ಅವರೇನು ಮಾತಾಡಲಿಲ್ಲ, ಆದರೆ ಕನ್ನಡದಲ್ಲಿ ಬೂಸ ಕೂಡ ಇದೆ, ನೀವು ಕನ್ನಡ ಕನ್ನಡ ಅಂತ ಯಾಕೆ ಭಯ ಬೀಳಿತೀರಿ, ನೀವು ನೀವು ಇಂಗ್ಲೀಷನ್ನು ಓದಿ ಜಗತ್ತಿಗೆ ನಿಮ್ಮನ್ನು ನೀವು ತೊರ್ಕೋಬೋದಾಗಿದೆ, ನೀವು ಮಾರ್ಟಿನ್ ಲೂಥರ್ ಕಿಂಗ್ ಓದಬೇಕು, ದೊಡ್ಡ ದೊಡ್ಡ ಇದನ್ನು ಓದಬೇಕು, ನೀವು ಬರೀ ಇಲ್ಲೇ ಕೂತ್ಕೊಂಡು ಬರೀ ಇದನ್ನು ಓದ್ಕೊಂಡಿದ್ರೆ ಏನಪ್ಪ ಆಗುತ್ತೆ ಅಂತ ಅವರು ಒಂದು ಸ ಒಂದು ಸಾಂದರ್ಭಿಕವಾಗಿ ಮಾತಾಡಿದ್ರು ಅವರು. ಹಾಗೆ ಮಾತಾಡಿದ್ದು ಏನಪ್ಪ ಆಯಿತು ಅಂದರೆ, ನೆಕ್ಸ್ಟ್ ಡೇ ಪತ್ರಿಕೆಗಳಲ್ಲಿ ಆ ಸಭೆಗೆ ಸಿ ಎಂ ಆರ್ಮುಗಂ ಅಧ್ಯಕ್ಷತೆ ಅವರು. ಸಿ ಎಂ ಆರ್ಮುಗಂ ಅಂದರೆ ಅವರೊಂಥರ ಮಾರ್ಕ್ಸ್ನ ರೂಪ ಅವ್ರದ್ದು, ಗಡ್ಡ ಬಿಟ್ಕೊಂಡು ತಲೆ ಬಿಟ್ಕೊಂಡು ಒಂಥರ ನಿಜವಾದ ಸಿಂಹ ಥರ ಇದ್ರು ಅವರು. ನಮಗೆ ಸಿಂಹ ಕಂಡಂಗೆ ಕಾಣೋರು, ಆಗ ನಾವಿನ್ನೂ ಚಿಕ್ಕವರಲ್ಲ. ಸಿ ಎಂ ಆರ್ಮುಗಂ ಅಧ್ಯಕ್ಷತೆ ಅದಕ್ಕೆ.
ಅಲ್ಲಿ ಇವರು ಈ ವಿಚಾರವನ್ನು ಮಾತಾಡಿದಾಗ ಹಿಂದೆ ಕನ್ನಡ ಕಂಡ ಅಂತ ಕೂಗ್ದವರು ಏನೂ ಮಾತಾಡಲಿಲ್ಲ. ಸಭೆ ಭಾಳ ಪೀಸ್ಫುಲ್ಲಾಗಿ ಮುಗೀತು, ಏನೂ ತೊಂದರೆ ಇಲ್ಲ, ಏನೂ ಇಲ್ಲ, ಎಲ್ಲ ಹೋದರು. ಆದರೆ ಮಾರನೇ ದಿವಸ ಏನಾಯಿತು, ಪತ್ರಿಕೆಗಳಲ್ಲಿ ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯವನ್ನು ಬೂಸ ಅಂತ ಹೀಗಳದ್ರು ಅಂತ ದೊಡ್ಡದಾಗಿ ಪತ್ರಿಕೆಗಳಲ್ಲಿ ಬಂತು, ಫ್ರಂಟ್ ಪೇಜಲ್ಲಿ. ಅವರು ಮಾತಾಡಿದ್ದ ಒಂದು ಗಂಟೆ ಏನೋ ಒಂದು ಹತ್ತತ್ರ ಐವತ್ತು ನಿಮಿಷ ಏನೋ ಮಾತಾಡಿದರು. ಅದರಲ್ಲಿ ಎರಡು ನಿಮಿಷ ಮೂರು ನಿಮಿಷ ಮಾತ್ರ ಕನ್ನಡದ ಬೂಸದ ಬಗ್ಗೆ ಮಾತಾಡಿದ್ರು. ಅವ್ರು ಮಾತಾಡಿದ್ದು ಎಲ್ಲ ಬಿಟ್ಬಿಟ್ರು, ಕನ್ನಡ ಬೂಸ ಅಂದಿದ್ದನ್ನು ಮಾತ್ರ ಹಾಕ್ಕೊಂಡು ಪೇಪರಲ್ಲಿ ದೊಡ್ಡದಾಗಿ ಹಾಕಿದ್ರು. ಈ ದೊಡ್ಡದಾಗಿ ಹಾಕಿದ್ರಿಂದ ಏನಾಯಿತು, ಒಂದೇ ದಿನದಲ್ಲಿ ಇಡೀ ಕರ್ನಾಟಕದಲ್ಲಿ, ಅದರಲ್ಲೂ ಮೈಸೂರು ಬೆಂಗಳೂರಿನಲ್ಲಿ ದೊಡ್ಡ ಬೆಂಕಿ ಹತ್ಕೋತು. ಈ ಬೆಂಕಿ ಹತ್ಕೊಳ್ಳಿಕ್ಕೆ ಪ್ರಧಾನವಾದ ಕಾರಣ ಏನಪ್ಪ ಅಂತಂದರೆ, ಬಸವಲಿಂಗಪ್ಪನವರು ಬೂಸ ಅಂದರು ಅನ್ನೋದು ನೆಪ ಮಾತ್ರ. ಆದರೆ ಬಸವಲಿಂಗಪ್ಪನವರು ಆ ಕಾಲದಲ್ಲಿ ವೈದಿಕ ಶಾಹಿ ವಿರುದ್ಧ, ಬ್ರಾಹ್ಮಣಶಾಹಿ ವಿರುದ್ಧ, ಮೂಢನಂಬಿಕೆಯ ವಿರುದ್ಧ, ಮಠಾಧಿಪತಿಗಳ ವಿರುದ್ಧ, ಎಲ್ಲ ಬಗೆಯ ಶೋಷಣೆಗಳ ವಿರುದ್ಧ ಅವರು ಮಂತ್ರಿಯಾಗಿ ಮಾತಾಡ್ತಾ ಇದ್ರು. ನಾವು ನೀವೆಲ್ಲ ಹೇಗೆ ಅದನ್ನು ಖಂಡಿಸ್ತೀವೋ ಮಾತಾಡ್ತೀವೋ, ಅವರು ಮಂತ್ರಿ ಅನ್ನೋದನ್ನು ಮರೆತು ಅದನ್ನು ಮಾತಾಡ್ತಾ ಇದ್ರು. ಹಾಗಾಗಿ ಅವರನ್ನು ಬಲಿ ಹಾಕಲಿಕ್ಕೆ ಒಂದು ಸಮಯಕ್ಕೆ ಕಾಯ್ತಾ ಇದ್ರು ಇವರೆಲ್ಲ ಮೇಲ್ಜಾತಿಯ ಜನ. ಅವ್ರಿಗೇನಾಯ್ತಂದ್ರೆ ಕನ್ನಡ ಸಾಹಿತ್ಯವನ್ನು ಬೂಸ ಅಂದ್ರಲ್ಲ, ಅದೊಂದು ನೆಪವಾಗಿ ಸಿಕ್ತು. ಇಡೀ ಕರ್ನಾಟಕದಲ್ಲಿ ಬೆಂಕಿ ಹತ್ಕೋತು. ವಿಶೇಷವಾಗಿ ಮೈಸೂರು ಭಾಗದಲ್ಲಿ, ಹಳೆ ಭಾಗದಲ್ಲಿ, ಹಳೆ ಮೈಸೂರು ಭಾಗದ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ದೊಡ್ಡ ಪ್ರಮಾಣದ ಚಳುವಳಿ ಆರಂಭ ಆಯಿತು. ಚಳುವಳಿ ಅನ್ನೋದಕ್ಕಿಂತ ಅದೊಂದು ಜಾತಿ ಜಗಳ, ಜಾತಿ ಯುದ್ಧ ಅದು. ನಾವೆಲ್ಲ ಅದರಲ್ಲಿ ಬಲಿಪಶುಗಳು ನಾವೆಲ್ಲರೂ. ಬೆಂಗಳೂರಿನಲ್ಲಿ ಸಿದ್ಧಲಿಂಗಯ್ಯನವರಿದ್ದರು, ಮೈಸೂರಿನಲ್ಲಿ ಕೆಲವರಿದ್ದರು, ಧಾರವಾಡದಲ್ಲಿ ಕೆಲವರಿದ್ದರು. ನಮ್ಮ ಚಂದ್ರಶೇಖರ್ ಪಾಟೀಲ್ ತಮ್ಮ ವಿಜಯ ಪಾಟೀಲ್ ಅಂತ ಒಬ್ಬರಿದ್ದರು. ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಚಳುವಳಿ ಜೊತೆ ಗುರುತಿಸ್ಕೊಂಡಿದ್ದವರು. ಇವರೆಲ್ಲರಿಗೂ ದೊಡ್ಡ ಇದಾಯಿತು. ದೊಡ್ಡ ಸಂಘರ್ಷವಾಗಿ ಬೀದಿ ಬೀದಿನಲ್ಲಿ ದಲಿತ ವಿದ್ಯಾರ್ಥಿಗಳನ್ನು ಹುಡುಕೊಂಡು ಹೊಡೆದ್ರಾಗ ಬೀದಿ ಬೀದಿನಲ್ಲಿ ವಿಶೇಷವಾಗಿ ಒಕ್ಕಲಿಗ ವಿದ್ಯಾರ್ಥಿಗಳು ಬೀದಿ ಬೀದಿನಲ್ಲಿ ಓಡಾಡಿಸ್ಕೊಂಡು ದಲಿತ ವಿದ್ಯಾರ್ಥಿಗಳು ಹೊಡೆದು ಆಲ್ಮೋಸ್ಟ್ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ನಿರಂತರವಾಗಿ ನಾವು ಯಾರೂ ಕಾಲೇಜ್ಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಎಷ್ಟು ಹೊಡೆದು. ನನಗೊಂದು ಕಣ್ಣಲ್ಲಿ ಕಂಡ ಒಂದು ದೃಶ್ಯ ಅಂದರೆ, ಮೈಸೂರಲ್ಲಿ ಆ ಯುವರಾಜ ಕಾಲೇಜಲ್ಲಿ ನಮ್ಮ ಪಿ ಸೋಮಶೇಖರ್ ಇದ್ದಾರಲ್ಲ ಇದ್ರಲ್ಲ, ಅವರು ಮಂತ್ರಿ ಎಲ್ಲ ಆಗಿದ್ದರು ಅವರು. ಅವರು ಆಗ ಯುವರಾಜ ಕಾಲೇಜು ಯೂನಿಯನ್ ಅಧ್ಯಕ್ಷರಾಗಿದ್ದರು. ಅವರು ಭಾಳ ಟಾಕು ಟೀಕ್ ಆಗಿದ್ದಂಥ ಮನುಷ್ಯ. ಅವರು ಭಾಳ ಫೇರ್ ಆಗಿ ಚೆನ್ನಾಗಿದ್ರು, ಒಳ್ಳೆ ಡ್ರೆಸ್ ಹಾಕೋರು, ಒಳ್ಳೆ ಮಾಡೋರು. ಜನಕ್ಕೆ ಗೊತ್ತಿರಲಿಲ್ಲ ಇವರು ಶೆಡ್ಯೂಲ್ ಕಾಸ್ಟ್ ಅಂತ, ಹುಡುಗರಿಗೆಲ್ಲ ಗೊತ್ತಿರಲಿಲ್ಲ. ಅದು ಗೊತ್ತಾದ ದಿವಸ ಏನು ಮಾಡಿದ್ರು, ಅವ್ರಿಗೆ ಆ ಯುವರಾಜ ಕಾಲೇಜ್ ಎದುರುಗಡೆ ಬೇಲಿಗೆ ಹಾಕಿ ತುಳಿದು ಹೊಡೆದ್ಬಿಟ್ರು ಅವ್ರಿಗೆ ಚೆನ್ನಾಗಿ.
ಮತ್ತು ಮೈಸೂರಲ್ಲಿ ಬಲ್ಲಾಳ್ ಸರ್ಕಲ್ ಅಂತ ಒಂದು ಸರ್ಕಲ್ ಇದೆ. ಆ ಬಲ್ಲಾಳ್ ಸರ್ಕಲಲ್ಲಿ ಈ ಕಡೆ ಕನ್ನೇಗೌಡನ ಕೊಪ್ಪಲಿಂದ ಒಕ್ಕಲಿಗ ವಿದ್ಯಾರ್ಥಿಗಳೆಲ್ಲ ಬಡಿಗೆ ಹಿಡ್ಕೊಂಡು ಬಂದರು. ಆ ಕಡೆ ಅಶೋಕ್ಪುರಂ ಕಡೆಯಿಂದ ನಮ್ಮ ದಲಿತ ವಿದ್ಯಾರ್ಥಿಗಳೆಲ್ಲ ಬಡಿಗೆ ಹಿಡ್ಕೊಂಡು ಬಂದರು. ಇಬ್ಬರಿಗೂ ಬೀದಿ ಹೋರಾಟ ಅದು. ಹಳೆ ಕಾಲದಲ್ಲಿ ಬಾರ್ಬಾರಿಕ್ಕಾಗಿ ಹೆಂಗೆ ಹೊಡೆದಾಡ್ತಾ ಇದ್ರು, ಆ ರೀತಿ ಹೊಡೆದಾಡಿದಂಥ ದೃಶ್ಯನ ನಾವೆಲ್ಲ ಕಣ್ಣಾರೆ ಕಂಡಿದ್ದು ನಾವು. ಅಂದರೆ ಈ ರೀತಿ ಒಂದು ಅತ್ಯಂತ ದೊಡ್ಡ ಒಂದು ಬೂಸಾ ಗಲಾಟೆ ನಡೀತು. ಈ ಗಲಾಟೆಯಿಂದ ಏನಾಯಿತು, ದಲಿತ ವಿದ್ಯಾರ್ಥಿಗಳಲ್ಲಿ ಒಂದು ದೊಡ್ಡ ಒಂದು ಚೈತನ್ಯ, ಅದಮ್ಯ ಚೈತನ್ಯ ಅದು. ಎಲ್ಲರೂ ಒಂದಾಗ್ಬಿಟ್ರು ಇಡೀ ಕರ್ನಾಟಕದಾದ್ಯಂತ. ಯಾಗ ಈಗ ಥರ ಮೊಬೈಲ್ ಇರಲಿಲ್ಲ, ಟೆಲಿಫೋನ್ ಇರಲಿಲ್ಲ, ಏನೂ ಇರಲಿಲ್ಲ. ಇರಲಿಲ್ಲ ಅನ್ನೋದಕ್ಕಿಂತ ಅದು ಇದ್ರೂ ತಗೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇರಲಿಲ್ಲ. ಹಾಗಾಗಿ ಈ ಅಂಡರ್ ಕರೆಂಟ್ ಇತ್ತಲ್ಲ, ಈ ವಿಚಾರಗಳ ಅಂಡರ್ ಕರೆಂಟ್ ಪಾಸಾಗಿ ಅದೊಂದು ದೊಡ್ಡ ಪರಿಣಾಮ ಬೀರಿ ಎಲ್ಲರಲ್ಲಿ ದೊಡ್ಡ ಅವೇರ್ನೆಸ್ ಬಂತು.